ಅಮ್ಮ ಅಮ್ಮ ಯಾಕೆ ಇಷ್ಟು ಅರ್ಜೆಂಟಾಗಿ ಕರ್ಕೊಬತ್ ನನ್ನ? ಅಮ್ಮ ಅಮ್ಮ ಕಾಲೇಜ್ಗೂ ರಜಾ ಹಾಕ್ಸ್ಕೊಂಡು ನಾಳೆಗೆ ಏನು ಮಾಡ್ತಾಯಿದ್ದಿಲ್ಲ?
ಬಂದೇ ಇರ್ನೆ ಬಂಗಾರಿ.
ಹ್ಞೂ ಪಾಪ ಭವ್ಯಂಗೂ ಹೇಳ್ನೇ ಇಲ್ಲ. ನಮ್ಮಮ್ಮ ಅರ್ಜೆಂಟ್ ಮಾಡಿ ಬಂದೇ ಬಿಟ್ಟೆ. ಅವಳು ಪಾಪ ಊರಿಗೆ ಹೋಗವಳೆ, ನಾಳೆ ಬರ್ತೀನಿ ಅಂದಿದ್ಲು. ನಮ್ಮಮ್ಮ ಬೇರೆ ನಾಳೆ ರಜಾ ಹಾಕ್ಸ್ಕೊಂಡು ಕರ್ಕೊ ಬಂದದೆ. ಇಲ್ಲ ಇಲ್ವಲೆ ಅಂತಾಳೆ. ಅಮ್ಮ ಅಡುಗೆ ಇದ್ದದ ಹೊಟ್ಟೆ ಸಿತ್ತದೆ.
ಅನ್ನ ಸರ್ ಅದೇ ಹಾಕು ಉಣ್ಣೆ ಬಂಗಾರಿ.
ಹಾಕ ಬಾಯ್ ಒಂಚೂರ ಹೊಟ್ಟೆ ಸಿತ್ತದೆ.
ಮನೆಗೆ ಹೋಗಿ ತಟ್ಟೆಗೆ ಅನ್ನ ಹಾಕು ಉಣ್ಣಕ್ಕಷ್ಟ ನಿಂಗೆ, ಹೋಗು.
ನೀನೇನು ಮಾಡ್ತಾಯಿದ್ದಿ?
ಬಂದೆ ತಾಡಿ.
ಹ್ಞೂ ಆಯ್ತು ಹಾಕಬ ನೀನೇ, ಅದೇನು ಕೆಲಸ ಮುಗಿಸ್ಬಿಟ್ಟು. ಅಪ್ಪ ಕೆಲ್ಸಕ್ಕೆ ಹೋಯ್ತಾ?
ಹ್ಞೂ ಹೋಯ್ತು.
ಇಷ್ಟು ದಿನ ಆಗಿತ್ತೆ ಊರಿಗೆ ಬಂದು, ರಜೆ ಇದ್ದಾಗ ಬರೋದ ಅಂದರೆ ಅಯ್ಯೋ ಒಂದು ದಿನಕ್ಕೆಲ್ಲ ಏನು ಹೋಗೋದು ಅಂದ್ಬಿಟ್ಟು ಸುಮ್ಮನೆ ಅದೇ.
ವಾ, ಅನ್ನ ಹಾಕೊಂಡು ಉಣ್ಣಕ್ಕೂ ಕಷ್ಟ ನಿನ್ಗೆ. ಸೋಂಬೇರಿ ಆಗ್ಬಿಟ್ರೆ ಓದಲ್ ಮನೆ ಹೆಂಗೆ ಕತೆ?
ಏ ಕೊಡಮ್ಮ.
ಊಟ ಮಾಡು.
ಅಪ್ಪ ಕೆಲ್ಸಕ್ಕೆ ಹೋಗಿದ್ದದಾ? ಗೊತ್ತಿಲ್ಲ ನಾನು ಬರೋದು.
ಹ್ಞೂ ಹೋಗವನೆ. ಅಲ್ಲೇ ಮೂರು ದಿನದಿಂದ ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಅದಕ್ಕೆ ಹೋಗು ಅಂತ ಬೋದ್ ಕಳ್ಸೀನಿ ಇವತ್ತು. ಕಷ್ಟ ಪಟ್ಕೊಂಡು ಹೋಗವನೆ.
ಅದು ಸರಿ ಕಣಮ್ಮ, ನನ್ನ ಒಂದೇ ಹೆಸ್ರು ಕರ್ಕೊ ಬಂದೆ ಹಿಂಗೆ ಏನು ಹೇಳು? ನಾಳೆಗೆ ಬೇರೆ ನಾಳೆ ನಾಡ್ದು ಎರಡು ದಿನ ರಜೆ ಕೇಳ್ಕೊ ಬಂದಿದ್ದಿ, ಏನು ವಿಷಯ ಅದೇನು ಹೇಳ್ದನೆಯ? ನಡಿ ನಡಿ ಅಂತ ಒಂದೇ ಸಮ ಕರ್ಕೊ ಬಂದ್ಬಿಟ್ಟೆ. ಯಾಕಮ್ಮ ಏನಾಯ್ತು?
ಅಯ್ಯೋ ಅದೇ ಕಣ್ ಬಂಗಾರಿ, ಅದಕ್ಕೆ ನೀನು ನೋಡಕ್ಕೆ ಗಂಡನ ಕಡೆಯವ್ರು ಬರ್ತಾರೆ, ಅದಕ್ಕೆ ಕರ್ಕ ಬಂದೆ.
ಏನ ಗಂಡನ ಕಡೆಯವರು? ಯಾಕಮ್ಮ ನನ್ನ ಮದುವೆ ಐಕಿಲ್ಲ?
ಯಾಕೆ?
ಏ ಅದಕ್ಕೆ ಕರ್ಕೊ ಬಂದ ನೀನು? ಬೇಡ ನನ್ಗೆ ಈಗಲೇ ಮದ್ವೆಗಂತ ಹೋಗು.
ಏ ಬಂಗಾರಿ, ಏನಾರು ಬಂದು ನೋಡ್ಕೊಂಡು ಹೋದ ತಕ್ಷಣ ನಿನ್ನ ನಾಡ್ದೆ ಮದುವೆ ಆಗ್ಬಿಟ್ಟದ? ನೋಡ್ಕೊಂಡು ಹೋಗ್ಲಿ ಬಿಡು. ನೀನು ನೋಡು ಹುಡುಗನ, ಹುಡುಗನು ಬರ್ತದಂತೆ ನಾಳೆಗೆ. ಇಬ್ರಿಗೂ ಇಷ್ಟ ಆದ್ರೆ ಆಮೇಲೆ ನೋಡಕ್ಕಾಯ್ತದ, ನಮಗೂ ಇಷ್ಟ ಆಗ್ಬೇಕು ಅವ್ರಿಗೂ ಇಷ್ಟ ಆಗ್ತದ್ವಾ? ಬಂದು ನೋಡ್ಕೊಂಡು ಹೋಗಕ್ಕೆ ಏನು ಕಷ್ಟ ನಿಂಗೆ? ನಾಳೆಗೆ ಒಂದಿನ ಇರು, ನಾಡ್ದು ಹೋಗುವಂತೆ.
ನೀನು ಅಲ್ಲಿ ಹೆಂಗೆ ಹೇಳಿದ್ರೆ ನಾನು ಬತ್ತಾನೆ ಐತಿತ್ತಿಲ್ಲ. ನಡಿ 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 ಅಂತ ಅರ್ಜೆಂಟಾಗಿ ಕರ್ಕೊ ಬಂದ್ಬಿಟ್ಟೆ. ಈಗ ನೋಡಿದ್ರೆ ಹಿಂಗಂತಿದಿ. ಏ ಹೋಗಮ್ಮ, ನಂಗೆ ಮದುವೆ ಬೇಡಕಂತೆ.
ಮುಚ್ಕೊ ಉಣ್ಣು ನೀನು ಫಸ್ಟು.
ಏ ಅಮ್ಮ ಏನು ನೀನು ಸಡನ್ನಾಗಿ ಹಿಂಗೆ ಕರ್ಕೊ ಬಂದ್ಬಿಟ್ಟು ಮದುವೆ ಮಾಡ್ತೀನಿ ಅಂತೀಯಲ್ಲ, ನನ್ಗೆ ಇಷ್ಟ ಇಲ್ಲ ಕಣಮ್ಮ, ನಂಗೆ ಈಗಲೇ ಬೇಡ.
ಅಕ್ಕಪಕ್ಕದವ್ರು ಕೇಳಿಸ್ಕೊಂಡ್ರೆ ಮೆತ್ತಗೆ ಮಾತಾಡಿ, ನಿನ್ನಕ್ಕೆ ಹಿಂಗೆ ಕಿರಿಸ್ತಿದಿ?
ಏ ಮತ್ತೆ ನೋಡಿ ಹಂಗಂತಿದ್ದಿ ನೀನು. ಯಾವ ಗಂಡವ್ರು ಬರೋದು ಬೇಡ, ಯಾರು ಬೇಡ, ನಂಗೆ ಮದುವೆ ಬೇಡ ಕಣಮ್ಮ ಈಗಲೇ.
ಬಂಗಾರಿ, ದೊಡ್ಡವ್ರ ಮಾತು ಕೇಳಬೇಕು ನೀನು.
ಅಮ್ಮ
ವಾಯಿಗೆ ಎರಿಬೇಡ ನೀನು. ಯಾ ಹೇಳೋದ್ ಮಾತು ಕೇಳು, ನೀನೆಲ್ಲ ಕೇಳಕ್ಕಾಯ್ತಿಲ್ಲ ನಮಗೆ.
ಅಲ್ಲ ಕಣಮ್ಮ, ಈಗ ಏನು ಅರ್ಜೆಂಟು ಮದುವೆ ಮಾಡೋಕ್ಕೆ ನಿನಗೆ? ಕಾಲೇಜ್ಗೆ ಹೋಯ್ತವನಿ ತಾನೇ ನಾನು, ಓದ್ತೆ ಅಲ್ವಾ?
ಅಯ್ಯೋ ಅವರು ಮದ್ವೆ ಆದ್ಮೇಲೆ ಓದಿಸ್ಕೊಂಡರಂತೆ, ಸುಮ್ಮನಿರು. ಮದ್ವೆ ಆದ್ಮೇಲೆ ಓದು ಯಾರು ಬೇಡ ಅಂದರು? ಅಯ್ಯೋ ಈಗ ಮದ್ವೆ ಆಯ್ತದೆ ಅಂತ ಏನಿಲ್ಲ, ಬಂದು ನೋಡ್ಕೊಂಡು ಹೋಗ್ಲಿ ಬಿಡೆ. ಏ ಏನು ನಿನ್ ಕಷ್ಟ? ಒಂದು ಸೀರೆ ಉಟ್ಕೊಂಡು ನಂದ ರೆಡಿಯಾಗು. ಇಲ್ಲ ಮಾರಿ ಹಬ್ಬಕ್ಕೆ ನೀನು ಹೊಲ್ಸ್ಕೊಂಡಿದ್ದಲ್ಲ ಸೀರೆ, ನಿನ್ ರೊಕ್ಕೆ ಅದಲ್ಲ, ಅದನ್ನೇ ಉಟ್ಕೋ, ಚೆನ್ನಾಗಿ ಕಾಣ್ತದೆ ನಿಂಗೆ ಹಸಿರು ಕಲರ್ದು.
ವಾ ನಂಗೆ ಇಷ್ಟನೇ ಇಲ್ಲ ಅಂದ್ರೆ ಸೀರೆ ಉಟ್ಕೊಳದ? ಏ
ಏನು ಆಯ್ಗೆ ಬಂಗಾರಿ, ನನ್ ಕೋಪ ತಸ್ಬೇಡ ನೀನು. ಮಕ್ಳು ಹೇಳಿದ ಮಾತು ಕೇಳಬೇಕು.
ಹ್ಞೂ ಆಲೆ ನಂಗೆ ಮದುವೆ ಆಗಿತ್ತಾನೆ, ಯಾಕೆ ಮದುವೆ ಆಗನೆ? ನಾ ಮದುವೆ ಸಾವಸಾನೆ ಬೇಡ ಕಣಪ್ಪ.
ಅಯ್ಯೋ ಥು, ಕಪಿ ಕೇಳಿಸ್ಕೊಂಬಿಟ್ರೆ ಏನೇ ಮಾಡೋದು? ಆಲೆ ಮದ್ವೆ ಆಗಿತ್ತು ಅಂತೀಯಲ್ಲ, ಯಪ್ಪ ಯಾರ ಮುಂದ್ಗಡೆ ಅದು ಹೇಳ್ಬಿಟ್ಟು ಹಂಗಂತ? ಅಯ್ಯೋ ಶಿವನೇ, ಯಾರಿಗೂ ಗೊತ್ತಿಲ್ಲ, ನಮ್ಮ ಮೂರು ಜನ ಬಿಟ್ರೆ ಯಾರಿಗೂ ಗೊತ್ತಿಲ್ಲ, ನೀನೇ ನಿಂಗೆ
ಏಮಂತ ಇನ್ನೇನಮ್ಮ, ನಂಗೆ ಬೇಡ ಅಂದ್ರೆ ನೀನು ಕೇಳಕ್ಕೆ ಇಲ್ವಲ್ಲ? ಮದುವೆನೂ ಬೇಡ ಏನು ಬೇಡ ನನಗೆ. ಅಪ್ಪ ಅಪ್ಪ ಏನಂತು?
ನಿಮ್ಮ ಅಪ್ಪ ಏನಂದನು ಅವನು ಒಪ್ಕೊಂಡಾನೆ, ಒಳ್ಳೆ ಕಡೆ ಸಂಬಂಧ ಅಂತ ಕಣೆ ಬಂಗಾರಿ. ಎರಡು ಮನೆ ಇದ್ದವಂತೆ, ತೋಟ ಗದ್ದೆ ಹೊಲ ಎಲ್ಲ ಇದ್ದವಂತೆ.
ಹ್ಞೂ ಎಲ್ಲ ಇದ್ರೆ ನೀನೇ ಆಗು, ನಾನೇ ಕಾಗನೆ.
ಬಾರಿಸ್ತೀನಿ ಕತ್ತೆಲ್ಲ ಹೊಡಿ ನಿನ್ನ. ನಾನಾಗ್ಬೇಕಂತೆ ನಾನು. ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಅದಕ್ಕೆ ಹೆಂಗ್ ಮಾಡ್ತಿದ್ಯಾ? ಅದರಿಂದ ನನ್ನ ಮಾತು ಕೇಳಿದ್ರೆ ಸರಿ, ಇಲ್ಲಾಂದ್ರೆ ನಾನು ಸುಮ್ಮನೆ ಇರ್ಲಿಲ್ಲ ಮಾತ್ರ.
ಇದೊಳ್ಳೆ ಕಾಟ ಆಯ್ತಲ್ಲಮ್ಮ ನಿಂದು. ಏ
ಆಯ್ಗೇರಿ ಬೇಡ, ನಮ್ಮ ಮಾತು ಕೇಳು. ಅಪ್ಪನ ಒಪ್ಕೊಂಡಾನೆ, ನಾನು ಒಪ್ಕೊಂಡಿನಿ. ಒಪ್ಕೊಂಡಿನಿ ಅಂದ್ರೆ ಏನು ಮದುವೆ ಆಯ್ತದೆ ಅಂತ ಅಲ್ಲ. ಅಪ್ಪನ ನೋಡ್ಕೊಂಡೋದ್ರೆ ಏನು ಕಷ್ಟ ನಿಂಗೆ? ಇಷ್ಟ ಆದ್ರೆ ಆಗೋದು, ಇಲ್ಲ ಅಂದ್ರೆ ಇಲ್ಲ ಅಪ್ಪ. ನಾವು ಗಂಡು ಹುಡುಕ್ತಿದವ ಏನೋ ಒಂದ್ ಸಂಬಂಧ ನಮ್ಮನೆ ಹುಡುಕ ಬಂದಿದೆ ನೋಡದ ಅಂತ ನಾನಂದ್ರೆ ಇವಳಿಗೊಂಥರ. ಏನ್ ನಾಳೆಗೆ ಮದುವೆ ಆಗ್ಬಿಡ್ತದೆ ಇವಳಿಗೆ ನೋಡಿದ ತಕ್ಷಣ. ಬಾಯಿ ಮುಚ್ಕೊಂಡು ನೀನು ನಾಳೆಗೆ ಬರ್ತಾರೆ, ಹಚ್ಕಡಕ್ ಸೀರೆ ಉಟ್ಕೊಂಡು ರೆಡಿ ಆಗು, ನೋಡ್ಕೊಂಡು ಹೋಗ್ಲಿ ಅವರು. ನಾಳೆ ಬೇಕಾದ್ರೆ ಕಾಲೇಜ್ಗೆ ಹೋಗು, ಆಮೇಲೆ ನೋಡಕ್ಕಾಯ್ತದೆ. ನೋಡ್ಕೊಂಡು ಹೋಗಕ್ ಬಂದ್ರೆ ಇವಳು ಕಷ್ಟ. ಆಮೇಲೆ ಒಪ್ಕೊಬಿಟ್ರೆ, ನೀನು ಒಪ್ಕೊಬಿಟ್ರೆ ಏನ್ ಮಾಡೋದು? ಅದ್ ನನಗೆ ಗೊತ್ತಿಲ್ಲ, ಫಸ್ಟ್ ನೋಡ್ಕೊಂಡು ಹೋಗ್ಲಿ ಸುಮ್ಮನಿರು. ಅವರು ಬಂದು ನೋಡ್ಕೋಗ್ಬೇಕು, ನಾವು ನೋಡಕ್ ಹೋಗ್ಬೇಕು. ಎಲ್ಲರಿಗೂ ಇಷ್ಟ ಆದ್ರೆ ತಾನೇ ಮದ್ವೆ. ಸುಮ್ಮನೆ ಬಾಯಿ ಮುಚ್ಕೊಂಡಿರೋ ಹಂಗೆ ಹಿಂಗೆ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ. ಹೋಗಮ್ಮ ನೀನು, ಏನೋ ಅರ್ಜೆಂಟ್ ಕೆಲಸ ಅದೇ ಬಾ ಅಂತ ಕರ್ಕೊ ಬಂದ್ಬಿಟ್ಟು ಗಂಡವ್ರು ಬರ್ತಾರೆ ರೆಡಿ ಆಗು ಅಂತಿದ್ದಿ. ನನ್ನ ಆಯ್ಕಿಲ್ಲ ಮದ್ವೆ, ನಂಗೆ ಈಗಲೇ ಬೇಡ. ಏನೇ ರೋಗ ನಿನ್ಗೆ? ಓ, ಯಾಕೆ ಸಮಾಧಾನದಿಂದ ಹೇಳ್ತಾನೆ ಅಲ್ಲ, ಅದಕ್ಕೆ ಮಾಡ್ತಾ ಇದೀಯಾ? ನೀ ಏನ್ ಹೇಳಿದ್ರು ಅಷ್ಟೇ, ಹೇಳ್ದಂಗೆ ನೀನ್ ಕೇಳ್ಬೇಕು ಅಷ್ಟೇ. ಓಹೋ ಬಾರಿ ಮಾತಾಡೋದ್ ಕಲ್ತ್ಬಿಟ್ಟವಳೆ. ಹೇಳೋದ್ ಅರ್ಥ ಆಯ್ತವ ನಿನ್ಗೆ? ನಿನ್ ಕೆಟ್ಟದಕ್ ಮಾಡೋ, ನೀನ್ ಒಳ್ಳೇದಕ್ಕೆ ಅಲ್ವಾ ನಾವು ಪರದಾಡೋದು, ಒಂದ್ ಒಳ್ಳೆ ಜೀವನ ಸಿಗ್ಲಿ ಅಂತ. ಏ ಬಿಟ್ಬಿಡು, ಯಾವನ್ನ ಕಟ್ಕೊ ಹೋಗ್ಬಿಡುವಂತೆ. ಅಮ್ಮ ನನಗೆಲ್ಲ ಮಾಡಕ್ಕಿಲ್ಲ, ಸುಮ್ಮನೆ ಇರು, ನಿಧಾನಕ್ಕೆ ಆದ್ರೆ ಆಯ್ತು ಮದ್ವೆ. ಈಗ ಬೇಡ ಅಂದ್ರೆ ಬೇಡ ನನ್ಗೆ. ನೋಡಲಿ, ಅಷ್ಟು ಹೇಳ್ತಿದ್ರು ತಿರ್ಗಾ ಹಂಗೆ ಮಾತಾಡ್ತಾಳೆ. ನಮ್ಮ ಮಾತಕ್ ಬೆಲೆನೇ ಇಲ್ವಾ ನಿನ್ಗೆ? ಯಾಕೆ ನಿನ್ ಕಡೆಯಿಂದ ನಾವು ಬದುಕಿರ್ಬೇಕು ಸಾಯ್ಬೇಕು? ಹೇಳ್ಬಿಡು ಅತ್ತಾಗೆ. ನಾನು ನಿಮ್ಮ ಅಪ್ಪನ ಔಷಧಿ ಕುಡ್ದಿ ಇಲ್ಲ, ಕೆರೆಗೋ ಬಾವಿಗೋ ಹಾರ್ಬಿಡ್ತೀವಿ, ನೆಮ್ಮದಿಯಾಗಿರುವೆ ನೀನು ಓದ್ಕೊಂಡು ಓದ್ಕೊಂಡು. ನಮ್ಮ ಟಾರ್ಚರ್ ಇರಕ್ಕಿಲ್ಲ, ಮದ್ವೆ ಆಗುವ ಅನ್ನಂಗಿಲ್ಲ. ಇಷ್ಟ ಬಂದಂಗೆ ನಿಂದಿರುವೆ, ಆಯ್ತು ಬಿಡು. ನಿಮ್ಮ ಅಪ್ಪ ಬರ್ಲಿ, ಅವನಿಗೂ ಹೇಳು ನನ್ನ ಮದ್ವೆ ಆಯ್ಕಿಲ್ಲ, ಮಾತು ನಾನು ಕೇಳಕ್ಕಿಲ್ಲ ಅಂತ ಹೇಳು. ಏನಂದ ನೋಡದ. ಯಾಕಮ್ಮ ಹಿಂಗ್ ಆಡ್ತಿದ್ದೀನಿ? ನೀನು ಚೆನ್ನಾಗಿದ್ದಲ್ಲ, ಏನಾಯ್ತು ನಿನ್ಗೆ? ಇನ್ನೇನ್ ಮಾಡೋರು? ಒಳ್ಳೆ ಸಂಬಂಧ ಅಂತ ಹೇಳ್ತಾನಿ, ಇಷ್ಟೊಂದು ಒಳ್ಳೆ ಸಂಬಂಧ ಸಿಕ್ಕದೆ ಅಪರೂಪ. ಬಿಟ್ಬಿಟ್ರೆ ನಮ್ಮಂತ ದಡ್ರು ಇನ್ಯಾರಿದ್ದಾರೆ ಹೇಳು? ಇಷ್ಟವ್ರು ಬಂದು ನೋಡ್ಕೋಗ್ಲಿ, ಅವ್ರು ಒಪ್ಕೊಂಡ್ರೆ ತಾನೇ ಮುಂದಿನ ಮಾತು. ನೀನ್ ಆಯ್ತು ಬಿಡಮ್ಮ, ನೀನ್ ಹೇಳ್ದಂಗೆ ಕೇಳ್ತೀನಿ, ನನ್ನ ಮಾತಿಲ್ಲ ನಿಂತವು. ನನ್ಗೆ ಎದುರು ಕೊಡ್ತಾಳೆ, ಬೇಡ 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 ಅಂತ. ಕೆಪಾಲು ಪಾರ್ಸ್ಬಿಡ್ತೀನಿ ನೋಡಿ ಈಗ. ಹಂಗೆ ಬೊಗಳ್ತಾ ಇದ್ರೆ ನೀನು. ಹೋಗು, ಯಾವ ಊಟನೂ ಬೇಡ ಏನು ಬೇಡ. ಅಂದರಿರ್ನೆ ಹೊಸದ್ರ ನೀನೇ ತಿಂತಿದಿ. ಇವಳು ಹೇಳ್ದಾಗ ಕೇಳಿದ್ರೆ ಸರಿ, ಇಲ್ಲಾಂದ್ರೆ ಹಿಂಗ್ ಆಡ್ತಾಳೆ. ಬೇಡ ಅಂದ್ರೆ ಬೇಡ ಮದ್ವೆ ಅಷ್ಟೇ. ಹಾ ಆಯ್ತು ಬಿಡ್ನೆ, ನೀನ್ ಎತ್ತಿದ ತಪ್ಪಕ್ಕೆ ನಾವು ಸಾಯ್ಬೇಕಾದ ಪರಿಸ್ಥಿತಿ ಬಂದಿದೆ. ಆಯ್ತು ಬಿಡು, ಆತ ಬೆಲೆ ಇಲ್ಲ ಅಂದ್ರೆ ಬಿಡು ಆಯ್ತು. ನಾನು ನಮ್ಮ ಅಪ್ಪನವೇ ಹೋಗಿ ಯಾವ್ದೋ ಬಾವಿ ಹಾರ್ಕತೀವಿ, ಆಮೇಲೆ ನಿನ್ ಇಷ್ಟ ಬಂದಂಗೆ ಇರುವಂತೆ. ಯಪ್ಪ ಇಂಥ ಮಕ್ಳ ಅಷ್ಟೊಂದು ಹೇಳ್ತಾನೆ, ಏನ್ ನಾಳೆಗೆ ಮದ್ವೆ ಆಗ್ಬಿಡೋದು, ಅವ್ರು ಬಂದು ನೋಡ್ಕೊಂಡು ಹೋಗೋಕ್ಕೂ ಕಷ್ಟ ಅಂದ್ರೆ ಅವಳಿಗೆ. ಆಯ್ತು ಬಿಡು, ನೀನ್ ಇಷ್ಟ ಬಂದಂಗೆ ನೀನ್ ಮಾಡು, ನಾನು ನಿಮ್ಮ ಅಪ್ಪನೂ ಬದುಕಿರಕಿಲ್ಲ. ಯಾವ್ದಾರು ಬಾವಿಗೆ ಆಡ್ತೀವಿ, ನಿನ್ ಇಷ್ಟ ಬಂದಂಗೆ ಮಾಡ್ತಾ ಇರುವೆ. ನಾನೇನು ಅನ್ಕೊಂಡಿದ್ದೆ, ನನ್ನ ಮಗಳು ನನ್ನ ಮಾತು ಕೇಳ್ತಾಳೆ, ನಮ್ಮವ್ವ ನಮ್ಮೊಳೆತ್ಕಲ್ವ ಮಾಡೋದು ಅಂತ ಅನ್ಕೊಳಕಿಲ್ಲ, ಇವಳು ರಾಗನೇ ಜೋರ್ ಮಾಡ್ತಾಳೆ. ಬೇಡ ಬಿಡು, ನಿನ್ನಿಂದ ನಾವು ಸಾಯ್ಬೇಕು ಅಂದ್ರೆ ಇನ್ನೇನು ಮಾಡಕ್ಕಾಗದು? ನಿನ್ನಂತ ಮಕ್ಳು ಎತ್ತ ತಪ್ಪಕ್ಕೆ ಸಾಯೋದೇ ಗತಿ ನಮಗೆ. ಆಯ್ತು ಬಿಡು, ನೀನೇ ಚೆನ್ನಾಗಿರು, ನಾವು ಸಾಯ್ತೀಕಂತೆ ಬದುಕಿರಕಿಲ್ಲ. ಬಂದು ನೋಡ್ಕೊಯ್ತಾರೆ ಅಂದ್ರೊಳಗೆ ಆಯ್ತು ಆಯ್ತು ಬಿಡು, ಏನೂ ಮಾತಾಡಕ್ಕಿಲ್ಲ ನಾನು. ಯಾವ ಮಾತು ಬೇಡ, ಕತೆನೂ ಬೇಡ. ನಮ್ಮ ಅವ್ವಂಗೆ ನನ್ನ ತಮ್ಮಂಗೆ ರೋಜಂಗೆ ಎಲ್ಲರಿಗೂ ಹೇಳ್ಬಿಟ್ಟು ಬಂದೀನಿ, ನಾಳೆ ಕಣ್ಣವ್ರು ಬರ್ತಾರೆ ಬನ್ನಿ ಅಂತ. ಇವಳೇ ಸರಿ ಇಲ್ಲ, ಇವಳಿಂದ ನಾವು ಬದುಕಂಗಿರದ. ನಮಗೂ ನಾಕರಂತ ನಾವು ಬದುಕಬೇಕು, ನಮ್ಮ ಮಗಳು ಚೆನ್ನಾಗಿರ್ಬೇಕು ಅಂತ ನಾವು ಆಸೆ ಪಟ್ರೆ ಇವಳಿಗೊಂಥರ ಇವಳಿಗೊಂಥರ ಯೋಚನೆ. ಏನೋ ಕಾಣಿ ಮದುವೆ ಆಗಕ್ಕೆ ರೋಗ ಇವಳಿಗೆ. ಆಯ್ತು ಬಿಡು, ಇಷ್ಟಕ್ಕೆ ಬಂದ್ಮೇಲೆ ನೀನು ಇನ್ನೇನು ನಿನ್ ಕೊಟ್ಟು ಮಾತಾಡೋದು ಬೇಡ, ಕತೆ ಆಡೋದು ಬೇಡ. ಕಾಲೇಜ್ಗೆ ಓದ್ಕೊ ಇರೋಗು, ನಾನು ನಿಮ್ಮ ಅಪ್ಪನುವೇ ಜೀವ ಕಳ್ಕೊತೀವಂತೆ, ಆಮೇಲೆ ಬಂದು ಕಣ್ಣೀರು ಹಾಕುವೆ. ಅಮ್ಮ ಯಾಕಂಗೆ ಮಾತಾಡಿ? ಆಯ್ತು ಬಿಡು. ಏನಾಯ್ತು? ಇನ್ನೇನು ಮಾತಾಡೋರು ನಿಂತವು? ಹೇಳ್ತಾನೆ ಬಂದು ನೋಡ್ಕೊಂಡು ಹೋಗಕ್ಕೆ ಏನೇ ಕಷ್ಟ ಅಂತ ಹಂಗೂ ಜೋರ್ ಮಾಡ್ತಾಳೆ. ಆಯ್ತು ಬಿಡು, ಹಂಗೆಲ್ಲ ಮಾತಾಡ್ಬೇಡ. ಏನ್ ನಾಳೆಗೆ ಬಂದು ನೋಡ್ಕೊಯ್ತಾರ ತಾನೆ, ಬರ್ಲಿ ಬಿಡು ಆಯ್ತು. ಅದೇ ನಾನು ಅಷ್ಟೊತ್ತಿಂದ ತಾನೇ ಹೇಳ್ತಾರದು, ನಾವೇನ್ ನಿನ್ ಕೆಟ್ಟ ಕೇಳವ ಹೇಳು? ನೀನ್ ಚೆನ್ನಾಗಿರ್ಬೇಕು, ನಿನ್ ಜೀವನ ಚೆನ್ನಾಗಿರ್ಬೇಕು ಅಂತ ತಾನೇ ನಾನು ಕಷ್ಟಪಡ್ತಾ ಇರೋದು. ನಮ್ಮ ಜೀವನ ಹೆಂಗೋ ಹಾಳಾಗೋಯ್ತು, ನನ್ನಂಗೆ ಆಗ್ಬೇಕಾ ನೀನುವೇ ಹೇಳು? ಸುಮ್ಮನೆ ನನ್ನ ಮಾತು ಕೇಳೋದ್ ಕಲಿ, ಸರಿಯಾ? ಹ್ಞೂ ಸರಿ ಆಯ್ತು. ಸರಿ ಸರಿ, ಊಟ ಮಾಡು. ಥು, ಇದೇನಪ್ಪ ಹಿಂಗಾಗೋಯ್ತು? ನಮ್ಮಮ್ಮ ಮದುವೆ ಮಾಡಕ್ ನಿಂತದಲ್ಲ, ನನ್ಗೆ ಯಾಕೋ ಈಗಲೇ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ. ಅವ್ರನ್ನ ಮದುವೆ ಆಗಿ ಅನುಭವಿಸಿದ್ ಸಾಕು, ಇನ್ನು ಮತ್ತೆ ಮದುವೆ ಅಂದರೆ ಯಾಕೋ ಇಷ್ಟನೇ ಆಯ್ತಲ್ಲ. ನಮ್ಮಮ್ಮ ಬೇರೆ ಮದುವೆ ಮದುವೆ ಅಂತಾಳೆ, ಏನಪ್ಪ ಮಾಡೋದು? ಒಪ್ಕೊಳ್ಳಿಲ್ಲ ಅಂದರೆ ಸಾಯ್ತೀನಿ ಸಾಯ್ತೀನಿ ಅಂತ ಎದುರಿಸ್ತಾಳೆ. ನಾನು ಏನು ಮಾಡನೆ? ನೋಡದ, ಬಂದು ನೋಡ್ಕೊಂಡು ಹೋಗೋದಷ್ಟೇ ಅಲ್ವಾ? ನೋಡಿದ ತಕ್ಷಣ ಒಪ್ಕೊಂಡ್ಬಿಡ್ತಾರ. ನೋಡದ, ಹೆಂಗಾರು ಮಾಡಿ ಹುಡುಗ ಏನಾದರೂ ಒಪ್ಕೊಂಡ್ಬಿಟ್ರೆ ನಾನೇ ಏನಾದರೂ ಹೇಳಿ ಬೇಡ ಅಂತ ಹೇಳ್ಬಿಡ್ಬೇಕು. ನೋಡದ ಏನಾಯ್ತದೆ ಅಂತ. ಇಲ್ಲ ನಮ್ಮ ಅಮ್ಮಂಗೆ ಬೇಡ ಅಂದರೆ ಅವಳು ನನಗೆ ಎದುರಿಸ್ತಾಳೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.